ಪ್ರಕರಣದಲ್ಲಿ ನಾವು ಕಳೆದ ಮೂರು ವರ್ಷಗಳಲ್ಲಿ ಆಲ್ಮೋಸ್ಟ್ ಆಲ್ಮೋಸ್ಟ್ ನಲ್ವತ್ತು ಗಡಿಪಾರು ಪ್ರಕರಣನ ದಾಖಲಿಸಿ ನಲ್ವತ್ತು ಜನನ ನಾವು ಗಡಿಪಾರು ಮಾಡಿದಿವಿ ಈ ವರ್ಷ ಕೂಡ ಕಡೆಪಸಾರ್ ಉಪವ್ಯಕ್ತದಿಂದ ಮೂರು ಗಡಿ ಗಡಿಪಾರ ಪ್ರಸ್ತಾವನೆ ಕೂಡ ಸಲ್ಲಿಸಲಾಗಿದೆ ಅದೇ ರೀತಿ ಬೇರೆ ಉಪಯೋಗದಿಂದನೂ ಬರುತ್ತೆ ಸೊ ಗಡಿಪಾರು ಮಾಡಲಿಕ್ಕೆ ಕಾನೂನು ಅಡಿಯಲ್ಲಿ ಒಂದಷ್ಟು ಕಂಡೀಷನ್ಸ್ ಇದೆ ಆ ಕಂಡೀಷನ್ಸ್ ನ ಫುಲ್ಫಿಲ್ ಮಾಡಿ ಕೋರ್ಟ್ ಹಿಯರಿಂಗ್ ತರ ಮಾಡಬೇಕಾಗುತ್ತೆ ಕೋರ್ಟ್ ಹಿಯರಿಂಗ್ ಮಾಡಿ ಕಂಡೀಷನ್ಸ್ ಫುಲ್ಫಿಲ್ ಆಗಿದ ಸಮಯದಲ್ಲಿ ನಾವು ಮಾಡ್ತೀವಿ ಅದೇ